ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಶ್ರೀ ಹನುಮಂತನು ಲಂಕೆಯ ಎಲ್ಲ ಜಾಗಗಳನ್ನು ಬಿಡದಂತೆ ಹುಡುಕುತ್ತಲೇ ಇರುವನು. ಸೀತೆಯನ್ನು ಮಾತ್ರ ಎಲ್ಲಿಯೂ ಕಾಣುತ್ತಿಲ್ಲ. ಜನಕಪುತ್ರಿಯನ್ನು ಕಾಣದೆ ಆಗಾಗ ದುಃಖಿತನಾದರೂ ಖಿನ್ನತೆಗೆ ಒಳಗಾದರೂ ಕೂಡ ಕೂಡಲೇ ಚೇತರಿಸಿಕೊಂಡು ಉತ್ಸಾಹದಿಂದ ಮಾತ್ರವೇ ಈ ಖಿನ್ನತೆಯನ್ನು ಗೆಲ್ಲಲು ಸಾಧ್ಯ ಎಂದು ಭಾವಿಸಿ ಪುನಃ ಉತ್ಸಾಹವನ್ನು ತಾಳಿ ಹುಡುಕುತ್ತಿರುವನು. ಮತ್ತು ಕಾಣದೆ ಹೋದಾಗ ಅಥವಾ ಯಾವುದಾದರೂ ಒಂದು ಹೊಸ ಪ್ರದೇಶವು ಕಣ್ಣಿಗೆ ಬಿದ್ದಾಗ, ಆ ರೀತಿ ಆತನಿಗೆ ಅಶೋಕವನವು ಕಣ್ಣಿಗೆ ಬಿದ್ದಾಗ ಆತನು ತನ್ನ ಮನಸ್ಸಿಗೆ ಬಂದ ಎಲ್ಲ ದೇವತೆಗಳನ್ನು ಸ್ಮರಿಸಿಕೊಂಡು ಅವರೆಲ್ಲರ ಆಶೀರ್ವಾದವನ್ನು ಬೇಡುತ್ತಾ ಅವರೆಲ್ಲರ ಸಹಾಯದಿಂದ ಇಲ್ಲಾದರೂ ನಾನು ಸೀತೆಯನ್ನು ಕಾಣುತ್ತೇನೆಂದು ಆ ಅಶೋಕವನದಲ್ಲಿ ಹುಡುಕುತ್ತಿರುವನು. ಹನುಮಂತನು ಅಲ್ಲಿದ್ದುಕೊಂಡು ಸೀತೆಯನ್ನು ಹುಡುಕುತ್ತಾ ಸುತ್ತಲೂ ನೋಡುತ್ತಾ ಕೆಳಗೆ ನೋಡುತ್ತಾ ಆ ಸ್ಥಳವೆಲ್ಲವನ್ನು ಚೆನ್ನಾಗಿ ನೋಡಿದನು. ಸಂತಾನಕವೆಂಬ ಬಳ್ಳಿಗಳಿಂದಲೂ ಮರಗಳಿಂದಲೂ ಶೋಭಿತವಾದ ದಿವ್ಯವಾದ ಗಂಧರಸದಿಂದ ಕೂಡಿ ಎಲ್ಲೆಲ್ಲಿಯೂ ಚೆನ್ನಾಗಿ ಅಲಂಕೃತವಾಗಿ ನಂದನವನಕ್ಕೆ ಸಮಾನವಾಗಿತ್ತು ಆ ವನ. ಮೃಗಪಕ್ಷಿಗಳಿಂದ ಕೂಡಿ ಮಹಡಿ ಉಪ್ಪರಿಗೆಗಳಿಂದ ಕಿಕ್ಕಿರಿದು ಕೋಗಿಲೆಗಳ ಧ್ವನಿಯಿಂದ ಕೂಡಿ ಹೊಂಬಣ್ಣದ ನೈದಿಲೆ ಕಮಲಗಳಿಂದಲೂ ಬಾವಿಗಳಿಂದಲೂ ಶೋಭಿತವಾಗಿತ್ತು. ಅನೇಕ ಪೀಠಗಳಿಂದಲೂ ರತ್ನಗಂಬಳಿಗಳಿಂದಲೂ ಕೂಡಿ ಅನೇಕ ನೆಲಮಾಳಿಗೆಗಳನ್ನು ಹೊಂದಿ ಎಲ್ಲ ಋತುಗಳ ಕುಸುಮಗಳಿಂದ ರಮಣೀಯವಾಗಿತ್ತು. ಹಣ್ಣು ಬಿಟ್ಟಿರುವ ಮರಗಳಿಂದಲೂ ಹೂ ಬಿಟ್ಟಿರುವ ಅಶೋಕ ವೃಕ್ಷಗಳಿಂದಲೂ ಸೂರ್ಯೋದಯದ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಜ್ವಲಿಸುತ್ತಿದೆಯೋ ಎಂಬಂತಿದ್ದ ಆ ವನವನ್ನು ಮಾರುತಿಯು ಕಣ್ಣೆತ್ತಿ ನೋಡಿದನು. ಎಲೆಗಳೇ ಇಲ್ಲದಂತೆ ಮಾಡಿಬಿಡುವವೋ ಎನ್ನುವ ಹಾಗೆ ಬಾರಿ ಬಾರಿಗೂ ನೂರು ಗಟ್ಟಲೆಯಲ್ಲಿ ಹೊರಬರುವ ಪಕ್ಷಿಗಳಿಂದಲೂ ಹೂಗಳಿಂದ ಸೊಗಸಾಗಿ ಅಲಂಕೃತವಾಗಿ ಬುಡದಿಂದ ಬಿಟ್ಟಿರುವ ಹೂಗಳಿಂದ ಕೂಡಿರುವ ಶೋಕನಾಶಕಗಳಾದ ಅಶೋಕ ವೃಕ್ಷಗಳಿಂದಲೂ ಹೂಗಳ ಭಾರಕ್ಕೆ ಬಗ್ಗಿ ನೆಲವನ್ನು ಮುಟ್ಟುವಂತಿರುವ ಕುಸುಮಿತ ಕರ್ಣಿಕಾರಗಳಿಂದಲೂ ಕಿಂಶುಕದ ಮರಗಳಿಂದಲೂ ಆ ಪ್ರದೇಶವು ಅವುಗಳ ಕಾಂತಿಯಿಂದ ಎಲ್ಲೆಡೆಯಲ್ಲಿಯೂ ಉರಿಯುತ್ತಿರುವಂತೆ ಇದ್ದಿತು. ಪುನ್ನಾಗ, ಸಪ್ತವರ್ಣ, ಸಂಪಿಗೆ, ಉದ್ದಾಲಕ ವೃಕ್ಷಗಳು ದೊಡ್ಡದಾದ ಬುಡವುಳ್ಳವಾಗಿ ಚೆನ್ನಾಗಿ ಹೂಬಿಟ್ಟು ಶೋಭಿಸುತ್ತಿದ್ದವು. ಸಾವಿರ ಗಟ್ಟಲೆಯಲ್ಲಿದ್ದ ಅಲ್ಲಿನ ಅಶೋಕಗಳಲ್ಲಿ ಕೆಲವು ಚಿನ್ನಕ್ಕೆ ಸಮಾನವಾಗಿದ್ದವು, ಕೆಲವು ಅಗ್ನಿಗೆ ಸಮಾನ, ಕೆಲವು ಕಪ್ಪಾದವು. ನಾನಾ ಥರದ ಉದ್ಯಾನಗಳುಳ್ಳ ನಂದನ ವನದಂತೆಯೂ ಸುಂದರವಾದ ಕುಬೇರನ ಚೈತ್ರ ರಥದಂತೆಯೂ ಅತ್ಯಂತ ಕಾಂತಿಯುಕ್ತವಾಗಿ ಯೋಚಿಸಲಸದಳವು ದಿವ್ಯವೂ ರಮಣೀಯವೂ ಆಗಿದ್ದಿತು. ಆ ವನಪುಷ್ಪಗಳೆಂಬ ನಕ್ಷತ್ರ ಸಮುದಾಯವುಳ್ಳ ಎರಡನೆಯ ಆಕಾಶದಂತೆಯೂ ಪುಷ್ಪಗಳೆಂಬ ರತ್ನ ರಾಶಿಗಳಿಂದ ಅಲಂಕೃತವಾದ ಐದನೆಯ ಸಾಗರದಂತೆಯೂ ಎದ್ದಿತು.
ಎಲ್ಲ ಋತುಗಳಲ್ಲೂ ಬಿಡುವ ಹೂಗಳಿಂದ ವ್ಯಾಪ್ತವಾಗಿ ಸುವಾಸನೆಯುಳ್ಳ ಮರಗಳಿಂದಲೂ ನಾನಾ ತರದ ಕೂಗುಗಳುಳ್ಳ ಮೃಗ ಪಕ್ಷಿ ತಂಡಗಳಿಂದಲೂ ರಮ್ಯವಾದ ಆ ಉದ್ಯಾನವು ಸುವಾಸನೆಯುಳ್ಳದ್ದು, ಮನಸ್ಸಿಗೆ ಆಹ್ಲಾದಕರವೂ ಆದ ಅನೇಕ ಸುಗಂಧಗಳನ್ನು ಸೂಸುತ್ತಾ ಪರಿಮಳಯುಕ್ತವಾದ ಗಂಧಮಾದನವೆಂಬ ಪರ್ವತ ಶ್ರೇಷ್ಠದಂತಿತ್ತು. ವಾನರ ಶ್ರೇಷ್ಠನಾದ ಹನುಮಂತನು ಆ ಅಶೋಕವನದಲ್ಲಿ ನಡುವೆ ಸಾವಿರ ಕಂಬಗಳಿಂದ ಕೂಡಿ ಕೈಲಾಸದಂತೆ ಬಿಳುಪಾಗಿದ್ದು, ಹವಳದ ಮೆಟ್ಟಿಲುಗಳಿಂದಲೂ ಅಪರಂಜಿ ಚಿನ್ನದ ಜಗುಲಿಯಿಂದಲೂ ಕೂಡಿ ಕಾಂತಿಯಿಂದ ಹೊಳೆಯುತ್ತಾ ಕಣ್ಣುಗಳಿಗೆ ಕುಕ್ಕುವಂತೆ ಇದ್ದು ಎತ್ತರವಾಗಿದ್ದುದರಿಂದ ಆಕಾಶದಲ್ಲಿ ಬರೆಯುವಂತೆ ಇದ್ದ ನಿರ್ಮಲವಾದ ದೇವತಾ ಪ್ರಸಾ ಪ್ರಾಸಾದವನ್ನು ಸಮೀಪದಲ್ಲಿಯೇ ಕಂಡನು. ಅನಂತರದಲ್ಲಿ ಕೊಳೆಯಾದ ಬಟ್ಟೆಯನ್ನುಟ್ಟು ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟು ಉಪವಾಸದಿಂದ ಕೃಶಳಾಗಿ ದೀನಳಾಗಿ ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಾ ಶುಕ್ಲ ಪಕ್ಷದ ಆದಿಯಲ್ಲಿ ಚಂದ್ರನ ಕಳೆಯಂತೆ ನಿರ್ಮಲಳಾಗಿದ್ದ ಗುರುತಿಸಲು ಕಷ್ಟವಾದ ರೂಪದಿಂದಲೂ ಮನೋಹರ ಕಾಂತಿಯಿಂದಲೂ ಇದ್ದ ಒಬ್ಬಾಕೆಯನ್ನು ಕಂಡನು. ಹೊಗೆಯ ರಾಶಿಯಿಂದ ಮುಚ್ಚಲ್ಪಟ್ಟ ಅಗ್ನಿ ಜ್ವಾಲೆಯಂತೆಯೂ ಕೊಳೆಯಾದ ಹಳದಿ ಬಣ್ಣದ ಉತ್ತಮವಾದ ಒಂಟಿ ವಸ್ತ್ರವನ್ನುಟ್ಟು ಅಲಂಕಾರ ರಹಿತಳು ಕೊಳೆ ತುಂಬಿದವಳು ಆಗಿ ಕಮಲಗಳಿಲ್ಲದ ಕೆರೆಯಂತೆಯೂ ಇದ್ದು ನಾಚಿಕೆಗೊಂಡು ಬಾಡಿ ದುಃಖ ಸಂತಪ್ತಳಾಗಿದ್ದ ತಪಸ್ವಿನಿಯೊಬ್ಬಳನ್ನು ಕಂಡನು. ಅಂಗಾರಕ ಗ್ರಹದಿಂದ ಪೀಡಿತವಾದ ರೋಹಿಣಿ ನಕ್ಷತ್ರದಂತೆ ಇರುವವಳು ಕಣ್ಣೀರು ತುಂಬಿದ ಮುಖದಿಂದ ದೀನಳು ಉಪವಾಸ ಕೃಶಳು ಆಗಿ ಶೋಕ ಧ್ಯಾನಪರಳು ದೀನಳು ಯಾವಾಗಲೂ ದುಃಖ ಪರಾಯಣಳು ಆಗಿದ್ದು ತನ್ನ ಪ್ರಿಯ ಜನರನ್ನು ಕಾಣದೆ ರಾಕ್ಷಸಿಯರ ತಂಡವನ್ನು ಮಾತ್ರವೇ ಕಾಣುತ್ತಾ ಇರುವ ಆಕೆಯನ್ನು ನೋಡಿದನು. ತನ್ನ ಗುಂಪನ್ನಗಲಿ ನಾಯಿಯ ಗುಂಪಿನಿಂದ ಸುತ್ತುವರಿಯಲ್ಪಟ್ಟ ಹೆಣ್ಣು ಜಿಂಕೆಯಂತೆ ಇದ್ದು ಕೃಷ್ಣ ಸರ್ಪದ ಕಾಂತಿಯನ್ನು ಹೊಂದಿ ಸೊಂಟದವರೆಗೂ ಇರುವ ಒಂಟಿ ಜಡೆಯುಳ್ಳವಳಾಗಿ ಶರತ್ಕಾಲದಲ್ಲಿ ಕಪ್ಪಾದ ವನಪಂಕ್ತಿಯಿಂದ ಕೂಡಿದ ಭೂಮಿಯಂತೆ ಕಾಣುತ್ತಾ ಸುಖಕ್ಕೆ ಅರ್ಹಳಾಗಿ ದುಃಖದ ಅನುಭವವಿಲ್ಲದವಳಾಗಿ ದುಃಖ ಸಂತಪ್ತಳಾದ ಆಕೆಯನ್ನು ಕಂಡನು. ಬಹಳವಾದ ಕೊಳೆಯಿಂದ ಕೂಡಿ ಕೃಶಳಾದ ಆ ವಿಶಾಲಾಕ್ಷಿಯನ್ನು ಕಂಡು ತೋರಿ ಬರುವ ಕಾರಣಗಳಿಂದ ಆಕೆಯೇ ಸೀತೆಯೆಂದು ತರ್ಕಿಸಿದನು. ಅಂದು ಕಾಮರೂಪಿಯಾದ ರಾಕ್ಷಸನು ಕೊಂಡೊಯ್ಯುತ್ತಿದ್ದಾಗ ಯಾವ ರೂಪವನ್ನು ನಾವು ಕಂಡೆವು, ಈ ಅಂಗನೆಯು ಅದೇ ರೂಪವನ್ನು ಪಡೆದಿರುವಳು. ಹುಣ್ಣಿಮೆಯ ಹುಣ್ಣಿಮೆಯ ಚಂದ್ರನಂತೆ ಮುಖವು, ಒಳ್ಳೆಯ ಹುಬ್ಬುಗಳು, ಸುಂದರವಾದ ದುಂಡಾದ ಸ್ತನಗಳು ಉಳ್ಳವಳಾಗಿ ತನ್ನ ಕಾಂತಿಯಿಂದ ದಿಕ್ಕುಗಳೆಲ್ಲವನ್ನು ಅಂಧಕಾರರಹಿತವಾಗಿ ಮಾಡುತ್ತ ಮಾಡುತ್ತಿದ್ದ ಆ ದೇವಿಯನ್ನು ಹನುಮಂತನು ನೋಡಿದನು. ಕಪ್ಪಾದ ಕೂದಲು, ದುಂಡಾದ ತುಟಿ, ಚೆನ್ನಾಗಿ ಸೇರಿಕೊಂಡಿದ್ದ ಒಳ್ಳೆಯ ಸೊಂಟ ಭಾಗ, ಕಮಲದೆಲೆಯಂತೆ ಇರುವ ಕಣ್ಣು, ಇವುಗಳಿಂದ ಕೂಡಿ ಮನ್ಮಥನ ರತಿಯಂತೆ ಇದ್ದಳು ಆ ಸೀತೆ.
ಹುಣ್ಣಿಮೆಯ ಚಂದ್ರನ ಪ್ರಭೆಯಂತೆ ಜಗತ್ತಿಗೆಲ್ಲಕ್ಕೂ ಪ್ರಿಯಳಾದ ಆಕೆಯು ವ್ರತವನ್ನಾಚರಿಸುತ್ತಿರುವ ತಾಪಸಿಯಂತೆ ತನ್ನ ಕೋಮಲವಾದ ಶರೀರದೊಡನೆ ನೆಲದ ಮೇಲೆ ಕುಳಿತು ಸರ್ಪರಾಜನ ಸ್ತ್ರೀಯಂತೆ ಬಹಳವಾಗಿ ನಿಟ್ಟುಸಿರು ಬಿಡುತ್ತಾ ಭಯಗೊಂಡು ಮಹತ್ತಾದ ಶೋಕರಾಶಿಯಿಂದ ವ್ಯಾಪ್ತಳಾಗಿ ಹೊಗೆ ಮುಚ್ಚಿದ ಅಗ್ನಿ ಜ್ವಾಲೆಯಂತೆ ಕಾಂತಿರಹಿತಳಾಗಿದ್ದಳು. ಸಂಶಯಾರ್ಥವುಳ್ಳ ಸ್ಮೃತಿ ವಚನದಂತೆಯೂ ನಶಿಸಿ ಹೋದ ಐಶ್ವರ್ಯದಂತೆಯೂ ಕಳೆದುಕೊಂಡ ಶ್ರದ್ಧೆಯಂತೆಯೂ ಹೋಗಲಾಡಿಸಿಕೊಂಡ ಆಸೆಯಂತೆಯೂ ವಿಘ್ನಗಳಿಗೆ ಸಿಲುಕಿದ ಸಿದ್ಧಿಯಂತೆಯೂ ಕದಲಿದ ಬುದ್ಧಿಯಂತೆಯೂ ಹಿಂದೆಂದು ಹಿಂದೆಂದೂ ಕಾಣದ ಅಪವಾದಕ್ಕೆ ಸಿಕ್ಕಿ ಕಳೆದುಕೊಂಡ ಕೀರ್ತಿಯಂತೆಯೂ ಕಾಣಿಸುತ್ತಿದ್ದಳು ಆಕೆ. ರಾಮನನ್ನಗಲಿದ ವ್ಯಥೆಯಿಂದ ಕೂಡಿ ರಾಕ್ಷಸನು ಅಪಹರಿಸಿದ್ದಕ್ಕೆ ಕೃಶಳಾಗಿ ಕಪ್ಪಾದ ಕಣ್ಣು ರೆಪ್ಪೆಗಳ ನಡುವೆ ನೀರು ತುಂಬಿಕೊಂಡು ಪ್ರಸನ್ನತೆಯಿಲ್ಲದ ಮುಖದಿಂದ ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಾ ಇದ್ದಳು. ಮಲಿನ ಶರೀರವುಳ್ಳವಳು ದೀನಳು ಆಗಿ ಅಲಂಕಾರಾರ್ಹಳಾದರೂ ಅಲಂಕಾರರಹಿತಳಾಗಿ ಕಾರ್ಮೋಡಗಳಿಂದ ಸುತ್ತುವರಿಯಲ್ಪಟ್ಟ ಚಂದ್ರ ಪ್ರಭೆಯಂತಿದ್ದ ಅಬಲೆಯಾದ ಮೃಗಾಕ್ಷಿಯಾದ ಸೀತೆಯನ್ನು ಮತ್ತೆ ಮತ್ತೆ ನೋಡಿ ಆತನಿಗೆ ಸಂಶಯ ಭಾವನೆ ಮೂಡಿತು. ಅಭ್ಯಾಸರಹಿತವಾದ ವೇದಜ್ಞಾನದಂತೆಯೂ ಮರೆತು ಹೋದ ವಿದ್ಯೆಯಂತೆಯೂ ಸಂಸ್ಕಾರವಿಲ್ಲದಿರುವುದರಿಂದ ತಪ್ಪು ಅರ್ಥ ಕೊಡುವ ಮಾತಿನಂತೆಯೂ ಅಲಂಕಾರರಹಿತಳಾದ ಸೀತೆಯನ್ನು ಹನುಮಂತನು ಕಷ್ಟದಿಂದ ಗುರುತಿಸಿದನು. ದೋಷರಹಿತಳು ವಿಶಾಲಾಕ್ಷಿಯೂ ಆದ ಆ ರಾಜಪುತ್ರಿಯನ್ನು ಚೆನ್ನಾಗಿ ನೋಡಿ ನಿರ್ಧರಿಸಬಹುದಾದ ಕಾರಣಗಳಿಂದ ಈಕೆಯೇ ಸೀತೆಯೆಂದು ತರ್ಕಿಸಿ ನಿಶ್ಚಯಕ್ಕೆ ಬಂದನು. ಸೀತೆಯ ಅವಯವಗಳಲ್ಲಿ ಯಾವ ಯಾವ ಆಭರಣಗಳಿರುವುದಾಗಿ ಅಂದು ರಾಮನು ಹೇಳಿದ್ದನು, ಆ ಆಭರಣಗಳ ಸಮುಚ್ಚಯವು ರೆಂಬೆಗಳನ್ನು ಅಲಂಕರಿಸಿರುವುದನ್ನು ಕಂಡನು. ಚೆನ್ನಾಗಿ ಕಟ್ಟಿರುವ ಕಿವಿಯೋಲೆಗಳು, ಸೊಗಸಾಗಿ ಮಾಡಿರುವ ಬಾವಲಿಗಳು, ಹವಳದಿಂದಲೂ ಮಣಿಗಳಿಂದಲೂ ಸುಂದರವಾದ ಹಸ್ತಾಭರಣಗಳು ಇವೆಲ್ಲವೂ ಬಹಳ ಕಾಲ ಉಪಯೋಗಿಸದೇ ಇರುವುದರಿಂದಲೂ ಒಂದೇ ಪ್ರದೇಶದಲ್ಲಿ ಇರುವುದರಿಂದಲೂ ಕೊಳೆ ತುಂಬಿ ಕಪ್ಪಾಗಿವೆ. ರಾಮನು ಹೇಳಿದವು ಇವೇ ಎಂದು ಕಾಣುತ್ತವೆ. ಅಲ್ಲಿ ಯಾವುವು ಕೆಡವಲ್ಪಟ್ಟವೋ ಅವು ಇಲ್ಲಿ ಕಾಣುತ್ತಿಲ್ಲ. ಈಕೆಯು ಯಾವ ಒಡವೆಗಳನ್ನು ಕೆಡವಲಿಲ್ಲವೋ ಅವೇ ಇವು ಎಂಬುದರಲ್ಲಿ ಸಂಶಯವಿಲ್ಲ. ಚಿನ್ನದ ರೇಕುಗಳ ಕಾಂತಿಯುಳ್ಳ ಹಳದಿ ಬಣ್ಣದ ಈ ಶುಭವಸ್ತ್ರವು ಜಾರಿ ಬೆಟ್ಟದ ಮೇಲೆ ಬಿದ್ದುದನ್ನು ಅಂದು ವಾನರರು ಕಂಡರು. ಆಕೆ ಮುಖ್ಯವಾದ ಆಭರಣಗಳನ್ನು ನೆಲಕ್ಕೆ ಬಿಸುಟಿದುದನ್ನು ಕಂಡೆವು. ಧ್ವನಿ ಮಾಡುವವು ಬೆಲೆ ಬಾಳುವವು ಆದವುಗಳನ್ನು ಈಕೆಯೇ ಬಿಸುಟಿರಬೇಕು. ಈ ವಸ್ತ್ರವನ್ನು ಬಹಳ ಕಾಲ ಉಟ್ಟಿರುವುದರಿಂದ ಇದು ಬಹಳ ಮಲಿನವಾಗಿದೆ. ಅಲ್ಲಿ ಬಿಸುಟ ಇನ್ನೊಂದು ವಸ್ತ್ರಕ್ಕೆ ಯಾವ ಕಾಂತಿ ಇದ್ದಿತೋ ಇದು ಅದೇ ಬಣ್ಣವುಳ್ಳದ್ದೇ ಎಂಬುದು ದಿಟ. ನಷ್ಟಳಾಗಿ ಹೋಗಿದ್ದರೂ ಯಾವಾತನ ಹೃದಯದಿಂದ ಈ ಸತಿಯು ಕಳೆದು ಹೋಗಿಲ್ಲವೋ, ಹೊಂಬಣ್ಣದ ಅವಯವಗಳುಳ್ಳ ಆ ರಾಮನ ಪ್ರಿಯ ಮಹಿಷಿಯು ಈಕೆಯೇ.
ಒಬ್ಬ ಹೆಂಗಸು ನಷ್ಟವಾದಳು ಎಂದು ಕರುಣೆ, ತನ್ನನ್ನು ಆಶ್ರಯಿಸಿದ್ದವಳು ಎಂಬ ಮರುಕ, ಪತ್ನಿಯನ್ನು ಕಳೆದುಕೊಂಡುದಕ್ಕಾಗಿ ದುಃಖ, ಪ್ರಿಯಳೆಂಬ ಕಾಮವಿಕಾರ, ಈ ರೀತಿ ಕರುಣೆ, ಮರುಕ, ಶೋಕ, ಕಾಮ ಈ ನಾಲ್ಕರಿಂದ ಯಾರಿಗಾಗಿ ರಾಮನು ಪರಿತಪಿಸುತ್ತಿರುವನೋ ಆಕೆಯೇ ಇವಳು. ಈ ದೇವಿಗೆ ಅಂಗಾಂಗಗಳಲ್ಲಿ ಯಾವ ರೂಪ ಸೌಂದರ್ಯವಿದೆಯೋ ಅದನ್ನೊಪ್ಪುವ ಸೌಂದರ್ಯವು ರಾಮನಲ್ಲಿಯೂ ಇರುವುದರಿಂದ ಈ ಕಪ್ಪು ಕಣ್ಣುಗಳುಳ್ಳವಳು ಆತನವಳೇ. ಈ ದೇವಿಯ ಮನಸ್ಸು ಆತನಲ್ಲಿ, ಆತನ ಮನಸ್ಸು ಈಕೆಯಲ್ಲಿ ನೆಲೆಗೊಂಡಿದೆ. ಆದ ಕಾರಣದಿಂದಲೇ ಧರ್ಮಾತ್ಮನಾದ ಆತನು ಸ್ವಲ್ಪ ಕಾಲವಾದರೂ ಬದುಕಿರುವನು. ಈಕೆಯನ್ನಗಲಿ ರಾಮನು ದುಃಖದಿಂದ ನಾಶ ಹೊಂದದೆ ದೇಹವನ್ನು ಧರಿಸಿಕೊಂಡಿರುವನೆಂದರೆ ಆತನು ಸಾಹಸದ ಕೆಲಸವನ್ನೇ ಮಾಡಿರುವನು. ಆತನು ಸಮರ್ಥನೇ ಸರಿ. ಈ ಪ್ರಕಾರ ವಾಯುಪುತ್ರನು ಆಗ ಸೀತೆಯನ್ನು ಕಂಡು ಆನಂದ ಚಿತ್ತನಾಗಿ ಮನಸ್ಸಿನಲ್ಲಿಯೇ ರಾಮನನ್ನು ಚಿಂತಿಸುತ್ತಾ ಸಮರ್ಥನಾದ ಆತನನ್ನು ಕೊಂಡಾಡಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಹದಿನೈದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.